ಕೊನೆ ಕ್ಷಣದ ಎಸ್ ಎಲ್ ಸಿ ಗಣಿತ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Something is better than nothing ಅಂತೇಳಿ ಒಂದು ಗಾದೆ ಮಾತಿದೆ. ನಮಗೆ ವಾರ್ಷಿಕ ಪರೀಕ್ಷೆಗೆ ಕೆಲವು ಪ್ರಶ್ನೆಗಳು ಯಾವ ಕೇಳ್ತಾರಂತ ನಮಗೆ ಆಲ್ರೆಡಿ ಗೊತ್ತಿರ್ತದೆ. ವಿಶೇಷವಾಗಿ ಗಣಿತಲ್ಲಂತೂ ಕೂಡ ಒಂದು ಎಂಟತ್ತು ಪ್ರಶ್ನೆಗಳು ಗ್ಯಾರಂಟಿ ಬೀಳುತ್ತವೆ ಅಂತ ಗೊತ್ತಿದ್ರೂ ಕೂಡ ಅವುಗಳನ್ನು ನಾವು ಬರೆಯೋದ್ರಲ್ಲಿ ವಿಫಲರಾಗ್ತವೆ. ಗಣಿತ ಉತ್ತರ ಪತ್ರಿಕೆ ಮೌಲ್ಯಮಾಪನಕ್ಕೆ ಹೋದಾಗ ನಾವು ಕಳೆದ ಹದಿನೈದು ವರ್ಷಗಳಿಂದ ಅಬ್ಸರ್ವ್ ಮಾಡಿದ ಅಂಶ ಏನಂದ್ರೆ, ಶೇಕಡಾ ಅರವತ್ತರಷ್ಟು ವಿದ್ಯಾರ್ಥಿಗಳು ಪ್ರಮೇಯವನ್ನು ಬಿಡಿಸಿರೋದಿಲ್ಲ. ಗ್ಯಾರಂಟಿ ಬೀಳ್ತಾವೆ ಪ್ರಮೇಯ, ಆದರೂ ಕೂಡ ಪ್ರಮೇಯ ಬಿಡಿಸಿರೋದಿಲ್ಲ. ಪ್ರಮೇಯದ ಬಗ್ಗೆ ಇರುವಂಥ ಭಯ ಏನು? ಈ ಕಂಪ್ಲೀಟ್ ಪ್ರಮೇಯ ಭಾಳ ದೊಡ್ಡದಿರ್ತೈತೆ ಅನ್ನೋ ಕಾರಣಕ್ಕೆ ಪೂರ್ತಿ ಬಿಡೋ ಬದಲು ಕಂಪ್ಲೀಟ್ ಪೂರ್ತಿ ಬಿಟ್ಟು ಜೀರೋ ಅಂಕ ಪಡ್ಕೊಳ್ಳೋ ಬದಲು ಸ್ವಲ್ಪ ಆದರೂ ಬರೆದು ಒಂದು ಅರ್ಧ ಅಂಕ, ಎರಡೂವರೆ ಮೂರು ಅಂಕ ತಗೋಬೋದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಗಣಿತದಲ್ಲಿ ಏನೆಲ್ಲ ಪ್ರಮೇಯ ಕೇಳ್ತಾರ, ಕನಿಷ್ಠ ಒಂದೊಂದು ಲೈನ್ ಬರೆದ್ರೂ ಕೂಡ ನೀವು ಪ್ರತಿ ಪ್ರಮೇಯಕ್ಕೆ ಎರಡೂವರೆ ಅಂಕವನ್ನು ಕನಿಷ್ಠ ನೀವು ತಗೋಬೋದು ಅನ್ನೋದನ್ನು ಭಾಳ ಚೆನ್ನಾಗಿ ನಿಮಗೆ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತೀವಿ. ಇದನ್ನು ಬಳಸ್ಕೊಂಡು ನೀವು ಏಳು ಅಂಕ ಪ್ರಮೇಯಕ್ಕೆ ಇರ್ತೈತಿ. ಅಂದ್ರೆ ನಾಲ್ಕು ಅಂಕದ ಒಂದು ಪ್ರಮೇಯ, ಮೂರು ಅಂಕದ ಒಂದು ಪ್ರಮೇಯ, ಒಟ್ಟು ಏಳು ಅಂಕ. ಆ ನಾಲ್ಕು ಅಂಕದ ಪ್ರಮೇಯವನ್ನು ಐದು ಅಂಕಕ್ಕೆ ಕೊಡ್ಬೋದು. ಒಟ್ಟಾರೆ ಏಳು ಅಥವಾ ಎಂಟು ಅಂಕಕ್ಕೆ ಇರ್ತೈತಿ. ಆ ಏಳು ಅಥವಾ ಎಂಟು ಅಂಕಕ್ಕೆ ನೀವು ಗ್ಯಾರಂಟಿ ಕನಿಷ್ಠ ಐದು ಅಂಕ ಈಸಿಯಾಗಿ ತಗೋಬಹುದು. ಹೆಂಗೆ ಅನ್ನೋದನ್ನ ನೋಡ್ತಾ ಹೋಗೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಕೊಟ್ಟಂತ ಮಾದರಿ ಉತ್ತರ ಪತ್ರಿಕೆ, ನಮಗೇನು ಪೇಪರ್ ಚೆಕ್ ಮಾಡಕ್ಕೆ ಹೋಗಿರ್ತಾವಲ್ಲ ಅಲ್ಲಿ ಈ ಉತ್ತರ ಪತ್ರಿಕೆ ಕೊಡ್ತಾರ. ಇದನ್ನ ನಾವು ಬೇಸಾಗಿ ಇಟ್ಕೊಂಡು ಪೇಪರ್ ಚೆಕ್ ಮಾಡ್ಬೇಕು. ಇದರಲ್ಲಿ ಕೊಟ್ಟಿರೋ ಅಂಶದ ಪ್ರಕಾರ ನೋಡಿ, ಇಲ್ಲಿ ಚಿತ್ರಕ್ಕೆ ಅರ್ಧ ಅಂಕ ಐತಿ, ನೀವು ಸ್ಕ್ರೀನ್ ಮೇಲೆ ಕಾಣ್ಬೋದು. ಚಿತ್ರಕ್ಕೆ ಅರ್ಧ ಅಂಕ ಐತಿ, ದತ್ತಕ್ಕೆ ಅರ್ಧ ಅಂಕ ಐತಿ, ಸಾಧನೆಗೆ ಅರ್ಧ ಅಂಕ ಐತಿ, ರಚನೆಗೆ ಅರ್ಧ ಅಂಕ ಐತಿ. ಫಸ್ಟ್ವಾಗಿ ಕೊಟ್ಟಿದ್ದಾರೆ ನೋಡ್ರಿ, ಎಷ್ಟಾಯ್ತು? ಅರ್ಧ ಅರ್ಧ ನಾಲ್ಕು ಅಂದ್ರೆ ಎರಡು ಅಂಕ ಐತೆ. ಇದು ನಾಲ್ಕು ಅಂಕಕ್ಕೆ ಕೊಟ್ಟಾಗ. ಐದು ಅಂಕ ಕೊಟ್ಟಾಗ ಏನಾಗ್ತೈತಿ ಅಂದ್ರೆ ನಿರೂಪಣೆಗೆ ಒಂದು ಅಂಕ ಇರ್ತೈತಿ. ಅಂದ್ರೆ ಏನಾಯ್ತು, ಮೂರುವರೆ ಅಂಕ, ಮೂರು ಕನಿಷ್ಠ ಮೂರು ಅಂಕ ನೀವು ಐದು ಅಂಕಕ್ಕೆ ತಗೋಬಹುದು. ಹಾಗಾಗಿ ಈ ನಮ್ಮ ಪ್ರಮೇಯದಲ್ಲಿ ಚಿತ್ರ ಅಂದ್ರೆ ತೀರಾ ಸೈನ್ಸ್ ಚಿತ್ರ ಥರ ಮೆದುಳು ಕಿವಿಯ ರಚನೆ ಅಷ್ಟು ಕಾಂಪ್ಲೆಕ್ಸ್ ಏನಿರೋದಿಲ್ಲ, ಭಾಳ ಸಿಂಪಲ್. ಒಂದು ತ್ರಿಭುಜ ಚಿತ್ರ ತೆಗೆಯೋದಷ್ಟು ಇರ್ತೈತಿ, ಭಾಳ ಈಜಿ ಇರ್ತೈತಿ. ಚಿತ್ರ ಕರೆಕ್ಟಾಗಿ ತೆಗೆಯೋದು, ದತ್ತ ಒಂದೇ ಲೈನ್ ಇರ್ತೈತಿ, ಸಾಧನೆಯನ್ನು ಕೂಡ ಒಂದೇ ಲೈನ್ ಇರ್ತೈತಿ. ರಚನೆ ನೀವು ಅಲ್ಲಿ ಟೆಕ್ಸ್ಟ್ ಬುಕ್ನಾಗ ಇದ್ದಂಗೆ ಬರೀಬೇಕಂತೇನಿಲ್ಲ, ನಿಮ್ಮದೇ ಆದ ವಾಕ್ಯದಲ್ಲಿ ಬರಿಬೋದು. ಇದು ಲಾಜಿಕಲ್ ಪ್ರೂಫ್ ಆಗಿರೋದ್ರಿಂದ ನೀವು ಆ ಅರ್ಥ ಬರೋ ರೀತಿಯಲ್ಲಿ ಬರೆದ್ರೂ ಕೂಡ ಕರೆಕ್ಟ್ ಆಗ್ತೈತಿ. ಅದಕ್ಕೆ ಇದನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ಉದ್ದೇಶ ಏನಂದ್ರೆ ಐದಕ್ಕೈದು, ನಾಲ್ಕಕ್ಕೆ ನಾಲ್ಕು, ಮೂರಕ್ಕೆ ಮೂರು ತಗೊಳ್ಳೋದಲ್ಲ. ಕನಿಷ್ಠ ಎರಡೂವರೆ ಮೂರು ಅಂಕ ನಾಲ್ಕು ಅಂಕದ ಪ್ರಮೇಯಕ್ಕೆ, ಮೂರು ಅಂಕದ ಪ್ರಮೇಯಕ್ಕೆ ಕನಿಷ್ಠ ಎರಡರಿಂದ ಎರಡೂವರೆ ತಗೊಳ್ಳೋದು. ಅಂದ್ರೆ ನಿಮ್ಮ ಉದ್ದೇಶ ಏಳು ಅಥವಾ ಎಂಟು ಅಂಕಕ್ಕೆ ಕನಿಷ್ಠ ಐದು ಅಂಕ ತಗೊಳ್ಳೋದು. ಐದಕ್ಕೈದು ತಗೊಂಡೇ ತಗೋತೀರಿ. ಈ ಥರ ನೀವು ಫಾಲೋ ಮಾಡೋದು. ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ ಥೇಲ್ಸ್ ಪ್ರಮೇಯ, ಅದಕ್ಕೆ ನೀವು ಕನಿಷ್ಠ ಎರಡೂವರೆ ಮೂರು ಅಂಕ ಹೇಗೆ ತಗೊಳ್ಳೋದು ಅನ್ನೋದನ್ನು ಅಬ್ಸರ್ವ್ ಮಾಡ್ತಾ ಹೋಗೋಣ. ಐದು ಅಂಕಕ್ಕೆ ಕೊಟ್ಟರೆ ಅವ್ರು ಏನು ಕೇಳ್ತಾರ, ಮೂಲ ಸಮಾನುಪಾತತೆ ಪ್ರಮೇಯವನ್ನು ನಿರೂಪಿಸಿ ನಿರೂಪಿಸಿ ಮತ್ತು ತಾರ್ಕಿಕವಾಗಿ ಸಾಧಿಸಿ. ಅದಕ್ಕೆ ತೇಲ್ಸ್ ಪ್ರಮೇಯಕ್ಕೆ ಇನ್ನೊಂದು ಹೆಸರು ಏನಂತಾರ ಗೊತ್ತಿರ್ಬೇಕು, ಮೂಲ ಸಮಾನುಪಾತತೆ ಪ್ರಮೇಯ. ನೋಡ್ರಿ, ಚಿತ್ರದೊಳಗೆ ನಾವು ಡೆಫಿನೇಷನ್ ನೆನ್ಪಿಟ್ಕೋಬಹುದು. ಡೆಫಿನೇಷನ್ ನಾನು ನೋಡೋದಿಲ್ಲ, ಈ ಚಿತ್ರ ಪ್ರಕಾರ ನಾನು ನೆನ್ಪಿಟ್ಕೋತೀನಿ. ತ್ರಿಭುಜದ ಎರಡು ಬಾಹುಗಳನ್ನ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುಗೆ ಸಮಾನಾಂತರ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ನಾ ಡೆಫಿನೇಷನ್ ನೋಡಕ್ಕೆ ಹೋಗ್ಲಿಲ್ಲ, ಜಸ್ಟ್ ತ್ರಿಭುಜದ ಮೇಲೆ ನೆನ್ಪಿಟ್ಕೊಳ್ಳಿ. ತ್ರಿಭುಜದ ಯಾವುದೇ ಎರಡು ಬಾಹುಗಳನ್ನ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುಗೆ ಸಮಾನಾಂತರ ಎಳೆದ ಸರಳ ರೇಖೆ ಇದು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಇದು ಅಂದ್ರೆ ಈ ಪ್ರಮೇಯ ಯಾವ್ದನ್ನ ಕಂಡುಹಿಡಿಯಕ್ಕೋಸ್ಕರ ಇಷ್ಟು ಕೊಟ್ಟು ಎಂದ ಸಾಧಿಸಿ ಅಂತ ಕೊಡ್ತಾರ ಅವರು. ದತ್ತ ಇಲ್ಲೇ ಗೊತ್ತಾಯ್ತು ನಮಗಿದೆ. ತ್ರಿಭುಜ ಎ ಬಿ ಸಿದಲ್ಲಿ ಡಿ ಇ ಸಮಾಂತರ ಬಿ ಸಿ. ಎಷ್ಟು ಸಿಂಪಲ್ ಐತೆ ನೋಡ್ರಿ. ತ್ರಿಭುಜ ಎ ಬಿ ಸಿದಲ್ಲಿ ದತ್ತ ಮುಗಿತು, ಎಷ್ಟು ಸಿಂಪಲ್ ಐತೆ ನೋಡ್ರಿ. ತ್ರಿಭುಜ ಎ ಬಿ ಸಿದೊಳಗೆ ಡಿ ಇ ಬಿ ಸಿ ಸಮಾಂತರ ಎಳೆದ ಅಂತಂದು ಆ ನಿರೂಪಣೆ ಒಳಗೆ ಐತಿ, ಹೇಳಿಕೆ ಒಳಗೆ ಐತಿ. ಈ ಬಾಹುವನ್ನ ಇದಕ್ಕೆ ಸಮಾಂತರ ಎಳೆದ ಅಂತೇಳಿ ನಿರೂಪಣೆ ಒಳಗೆ ಇರೋದ್ರಿಂದ ಎ ಬಿ ಸಿ ತ್ರಿಭುಜದೊಳಗೆ ಡಿ ಇ ಬಿ ಸಿಗೆ ಸಮಾಂತರವಾಗಿದೆ. ಮುಗೀತು ದತ್ತ. ಇಲ್ಲಿಗೆ ಎಷ್ಟಾಯ್ತು? ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ, ಒಂದ್ ಅಂಕ ತಗೊಂಡ್ರಿ ನೀವು. ನೆಕ್ಸ್ಟ್ ಸಾಧನೀಯ, ಅದು ಕೂಡ ಸಿಂಪಲ್ ಐತಿ ನೋಡ್ರಿ. ಒಂದು ಬಾಹುಗೆ ಸಮಾಂತರಗಳದ ಸರಳ ರೇಖೆ ಇದು ಏನ್ ಮಾಡ್ತೈತಿ ಅಂದ್ರೆ ಉಳಿದೆರಡು ಬಾಹು ಇರ್ತಲ್ಲ ಅದನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತೈತಿ. ಅಂದ್ರೆ A D upon D B is equal to A E upon E C. ನೋಡ್ರಿ ಎಷ್ಟು ಸಿಂಪಲ್ ಐತಿ. A D upon D B is equal to A E upon E C. ಮುಗೀತು ಸಾಧನೀಯ, ಒಂದೂವರೆ ಅಂಕ ಬಿದ್ದು. ನೆಕ್ಸ್ಟ್ ಇನ್ ರಚನೆ, ಇಲ್ಲಿ ಬಿ ಸಿ ಡಿಗಳನ್ನು ಸೇರಿಸಿ ಮತ್ತೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಇ ಎನ್ ಅನ್ನ ಎ ಬಿಗೆ ಲಂಬವಾಗಿ ಎಳಿಬೇಕು, ಡಿ ಎಮ್ ಅನ್ನ ಎ ಸಿಗೆ ಲಂಬವಾಗಿ ಎಳಿಬೇಕು. ರಚನೆ ನೋಡ್ರಿ ಏನು ಮಾಡಿದ್ವಿ, ಬಿ ಮತ್ತು ಸಿ ಡಿಗಳನ್ನು ಸೇರಿಸಿದೆ ಅಥವಾ ಸೇರಿಸಿ ಇ ಎನ್ ಅನ್ನ ಎ ಬಿಗೆ ಲಂಬವಾಗಿ, ಡಿ ಎಮ್ ಅನ್ನ ಎ ಸಿಗೆ ಲಂಬವಾಗಿ ಎಳೆದಿದೆ. ಈ ಥರ ಬರೀ E N perpendicular to A B, D M perpendicular to A C. ನೋಡಿ ಎಷ್ಟು ಸಿಂಪಲ್ ಐತಿ, ಅಗದಿ ಎರಡು ಮೂರು ಲೈನ್ ಒಳಗೆ ಪ್ರಮೇಯ ಮುಗ್ದೋಕೈತಿ. ನೀವು ಸಾಧನೆ ಬರೆಯಕ್ಕೆ ಹೋಗ್ಬೇಡ್ರಿ. ಸಾಧನೆ ಅಂತ ಹೆಡ್ಡಿಂಗ್ ಹಾಕಿ ಈ ಏನಾರ ಸಂಬಂಧಪಟ್ಟದ ಒಂದು ಲೈನ್ ಎರಡು ಲೈನ್ ನೆನಪಿದ್ರೆ ಬರೀರಿ, ಅಥವಾ ಬರೀದೇ ಇದ್ರೂ ಕೂಡ ನೀವು ಕನಿಷ್ಠ ಇಲ್ಲಿ ಎಷ್ಟಾಯ್ತು ಎರಡೂವರೆ ಅಂಕ ಬೇಕು. ಪೂರ್ತಿ ಬಿಡೋ ಬದಲು ಕನಿಷ್ಠ ಎರಡೂವರೆ ಅಂಕ ತಗೊಳ್ಳೇಬೇಕು. ಭಾಳ ಸಿಂಪಲ್ ಐತಿ. ಅದಕ್ಕೆ ಈ ಥರ ಈ ಪ್ರಮೇಯವನ್ನು ಪ್ರಾಕ್ಟೀಸ್ ಮಾಡಿರಿ. ಕಳೆದ ಎರಡು ವರ್ಷಗಳಲ್ಲಿ ಕೋಕೋ ನಿರ್ಧಾರ ಕೋನ ಪ್ರಮೇಯ ಕೇಳಿದಾರೆ ಮತ್ತು ಸಮರೂಪ ತ್ರಿಭುಜ ವಿಸ್ತೀರ್ಣ ಪ್ರಮೇಯ ಕೇಳಿದ್ದಾರೆ. ಹಾಗಾಗಿ ಈ ವರ್ಷ ಹೇಳೋಕ್ಕಾಗಲ್ಲ, ವಾಪಸ್ ಅವೇ ರಿಪೀಟ್ ಕೇಳ್ಬೋದು. ಬಟ್ ಸಾಧ್ಯತೆ ಪಾಸಿಬಿಲಿಟೀಸ್ ಥೇಲ್ಸ್ ಪ್ರಮೇಯ ಮತ್ತು ಪೈಥಾಗರಸ್ ಪ್ರಮೇಯ ಜಾಸ್ತಿ ಇರೋದ್ರಿಂದ ಮೊದಲು ಅವೆರಡು ಪ್ರಾಕ್ಟೀಸ್ ಮಾಡಿ ತದನಂತರ ಅವನ್ನ ಪ್ರಾಕ್ಟೀಸ್ ಮಾಡೋಣ. ಪೈಥಾಗರಸ್ ಪ್ರಮೇಯ ಅಥವಾ ಪ್ರಮೇಯ ಟೂ ಪಾಯಿಂಟ್ ಏಟ್ ಪ್ರಮೇಯ ನೋಡಿ ಎಷ್ಟು, ಇದು ಅಂತೂ ಭಾಳ ಈಸಿ ಇರುವಂಥ ಪ್ರಮೇಯ. ನೀವು ಒಂಚೂರು ತಪ್ಪಿಲ್ಲಾರ್ದಂಗೆ ಕನಿಷ್ಠ ಮೂರಂಕ ತಗೋಬೋದು, ಸಾಧನೆ ಬರಿಲ್ಲ. ಡೆಫಿನೇಷನ್ ಹೆಂಗೆ ನೆನ್ಪಿಡೋದು? ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ.
ವಿಕರ್ಣ ಅಂದ್ರೆ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣ ಯಾವುದು? ಲಂಬಕೋನಕ್ಕೆ ಎದುರಿರುವಂಥ ಬಾಹು ಎ ಸಿ ಸ್ಕ್ವೇರ್. ಇದು ಉಳಿದೆರಡು ಬಾಹು A B square B C ಸ್ಕ್ವೇರ್ಗೆ ಸಮ ಇರ್ತದೆ. ಇಲ್ಲಿ ದತ್ತ ಒಳಗೆ ಏನು ಬರಿಬೋದು? ಅವರೇ ಹೇಳಿದ್ದಾರೆ ಇದು ಲಂಬಕೋನ ತ್ರಿಭುಜ ಅಂತೇಳಿ. ಹಾಗಾಗಿ ತ್ರಿಭುಜ ಎ ಬಿ ಸಿ ಒಳಗೆ ಯಾವ್ದು ಲಂಬಕೋನ ಐತಿ ಅದನ್ನು ಬರೆದ್ಬಿಡೋದು. ತ್ರಿಭುಜ ಎ ಬಿ ಸಿದಲ್ಲಿ ಕೋನ್ ಬಿ ನೈಂಟಿ ಡಿಗ್ರಿ ಅಥವಾ cone A B C ninety degree. Cone A B C ಅಂದ್ರೆ ಕೋನ್ ಬಿ ನೈಂಟಿ ಡಿಗ್ರಿ. ಸಾಧನೀಯ ಏನನ್ನ ಸಾಧಿಸ್ಬೇಕಾಗೈತಿ? ವಿಕರ್ಣದ ಮೇಲಿನ ವರ್ಗವು A C square is equal to ಉಳಿದೆರಡು ಬಾಹು ಯಾವುವು? ಎ ಬಿ ಮತ್ತು ಬಿ ಸಿ. ಅಂದ್ರೆ ಇದನ್ನ ಒಂದ ಸ್ಕ್ವೇರ್ ಮಾಡಿದ್ರೆ ಎಷ್ಟು ಬರ್ತೈತಲ್ಲ, ಉಳ್ಕಿದ್ದು ಎರಡು ಸ್ಕ್ವೇರ್ ಮಾಡಿ ಕೊಡ್ಸಿದ್ರೆ ಅಷ್ಟು ಬರ್ತೈತೆ. ಅಂದ್ರೆ A B square plus B C square. ಇಲ್ಲಿ ಏನು ಮಾಡ್ತೀರ ಅಂದ್ರೆ ನೀವು A C square A B square B C square ಬರೀತೀರಿ, ನಡುವೆ is equal to ಚಿಹ್ನೆ ಹಾಕಿರಂಗಿಲ್ಲ, ಪ್ಲಸ್ ಚಿಹ್ನೆ ಹಾಕಿರಂಗಿಲ್ಲ. ಇದನ್ನು ಗಮನಿಸ್ಬೇಕು. ಎಷ್ಟು ಸಿಂಪಲ್ ಐತೆ ನೋಡಿ, ಎಷ್ಟು ಸಣ್ಣ ಲೈನ್ ಐತಿ, ಮುಗೀತಿಲ್ಲ ಸಾಧನೆಯನ್ನು ಮುಗೀತು. ರಚನೆಯನ್ನು ಕೂಡ ಒಂದೇ ಲೈನ್ ಐತಿ. ಬಿ ಡಿಯನ್ನು ಎ ಸಿಗೆ ಲಂಬವಾಗಿ ಎಳೆದಿದೆ. B D perpendicular to A C, B D perpendicular to A C. ಆದ್ರೆ ಸಾಕು, ನೀವು ಮುಂದಿನ ಸಾಧನೆ ಬರೆಯ ಅಗತ್ಯತೆ ಇಲ್ಲ. ಇಷ್ಟು ಮಾಡಿದ್ರೆ ನಿಮಗೆ ಕನಿಷ್ಠ ಎರಡೂವರೆ ಅಂಕ ಬೀಳ್ತವೆ. ಎಷ್ಟು ಸಿಂಪಲ್ ಐತೆ ನೋಡಿ, ಎಷ್ಟು ಸಣ್ಣದಾಗೈತೆ. ಅದಕ್ಕೆ ಪ್ರಮೇಯ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ನಿಮಗೆ ಮಾರ್ಕ್ಸನ್ನು ತಂದು ಕೊಡುವಂಥ ಗ್ಯಾರಂಟಿ ಪ್ರಶ್ನೆಗಳು. ಅದಕ್ಕೆ ಪೂರ್ತಿ ಬಿಡೋ ಬದಲು ಇಷ್ಟಾದರೂ ಪ್ರಾಕ್ಟೀಸ್ ಮಾಡಿರಿ. ಕಳೆದ ವರ್ಷ ಕೋಕೋ ನಿರ್ಧಾರ ಗುಣ ಪ್ರಮೇಯ ಕೊಟ್ಟಿರೋದ್ರಿಂದ ವಾಪಸ್ ಅದೇ ರಿಪೀಟ್ ಆಗದೇ ಇರ್ಬೋದು ಅನ್ನೋ ಕಾರಣಕ್ಕೆ ನಾವು ಫಸ್ಟ್ ಸಮರೂಪ ತ್ರಿಭುಜಗಳ ವಿಸ್ತೀರ್ಣ ಪ್ರಮೇಯವನ್ನು ತಗೋತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತದಲ್ಲಿರುತ್ತದೆ ಎಂದು ಸಾಧಿಸಿ. ಇಲ್ಲಿ ಫಸ್ಟ್ ನಾವು ತ್ರಿಭುಜ ಎ ಬಿ ಸಿ ಮತ್ತು ಪಿ ಕ್ಯೂ ಆರ್ ಸಮರೂಪ್ಯ ಅದಾವು. ಇಲ್ಲಿ ಡೆಫಿನೇಷನ್ ಒಳಗೆ ಐತೆ ಅದು. ದತ್ತ ಹೆಂಗೆ ಬರಿಬೋದು? ತ್ರಿಭುಜ ಎ ಬಿ ಸಿ ಸಮರೂಪಿ ಪಿ ಕ್ಯೂ ಆರ್, ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಪಿ ಕ್ಯೂ ಆರ್. ಎರಡು ತ್ರಿಭುಜಗಳ ಸಮರೂಪ ಇದ್ರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮ ಇರ್ತೈತಿ ಮತ್ತು ಅನುರೂಪ ಕೋನಗಳ ಸಮ ಇರ್ತವೆ. ಹಾಗಾಗಿ ನಾವು ಅನುರೂಪ ಬಾಹುಗಳ ಅನುಪಾತ ಸಮ ಇರೋದನ್ನ ಸಮ ಇರೋದನ್ನ ಬರೆಯೋಣ. P upon P Q, B C upon Q R, A C upon P R. ಎರಡು ತ್ರಿಭುಜ ಸಮರೂಪ ಅಂತ ಹೇಳಿರೋದ್ರಿಂದ ಅನುರೂಪ ಬಾಹುಗಳ ಅನುಪಾತ ಸಮ ಇರ್ತೈತಿ. ನೆಕ್ಸ್ಟ್ ಸಾಧನೀಯ ಏನು ಸಾಧಿಸ್ಬೇಕಂದ್ರೆ ಈ ಎರಡು ತ್ರಿಭುಜಗಳ ವಿಸ್ತೀರ್ಣ ಅನುಪಾತ ತಗೊಂಡ್ರೆ ಇವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತದಲ್ಲಿ ಇರ್ತೈತಿ. ಅಂದ್ರೆ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಅಪಾನ್ ತ್ರಿಭುಜ ಪಿ ಕ್ಯೂ ಆರ್ ವಿಸ್ತೀರ್ಣ is equal to A B C ಒಳಗೆ ನಾವು ಬಿ ಸಿ ಬಾಹು ತಗೊಂಡ್ರೆ ಪಿ ಕ್ಯೂ ಆರ್ ಒಳಗೆ ಇದಕ್ಕೆ ಅನುರೂಪ ಬಾಹು ಯಾವುದು? ಕ್ಯೂ ಆರ್ ಬಾಹು ತಗೋಬೇಕು. B C square upon Q R square. ಅಂದ್ರೆ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತದಲ್ಲಿ ಇರ್ತದೆ. ನೆಕ್ಸ್ಟ್ ರಚನೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಲಂಬ ಎಳ್ಕೊಬೇಕು. ಇಲ್ಲಿ ಎ ಎಮ್ ಅನ್ನ ಬಿ ಸಿಗೆ ಲಂಬವಾಗಿ ಎಳಿಬೇಕು, ಪಿ ಎನ್ ಅನ್ನ ಕ್ಯೂ ಆರ್ಗೆ ಲಂಬವಾಗಿ ಎಳಿಬೇಕು. ನೆಕ್ಸ್ಟ್ ಇಲ್ಲಿ ಏನು ಮಾಡಿದ್ವಿ ಅದನ್ನ ಬರೀನಿ. A M perpendicular to B C ಮತ್ತು P N perpendicular to Q R ಎಳೆದಿದೆ.
ಎ ಎಮ್ ಅನ್ನ ಬಿ ಸಿಗೆ, ಪಿ ಎನ್ ಅನ್ನ ಕ್ಯೂ ಆರ್ಗೆ ಲಂಬವಾಗಿ ಎಳೆದ್ವಿ. ನೋಡಿ, ಮೂರು ಲೈನ್ ಆತು. ಇಷ್ಟು ಮಾಡಿದ್ರೆ ನಿಮಗೆ ಅರ್ಧ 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 ಟೋಟಲ್ ಎರಡು ಅಂಕ ಸಿಗ್ಬೇಕು. ಈ ಮೂರು ಪ್ರಮೇಯಗಳನ್ನ ಜಸ್ಟ್ ಎರಡೂವರೆ ಮೂರು ಅಂಕ ತೆಗೆದುಕೊಳ್ಳೋಷ್ಟು ಪ್ರಾಕ್ಟೀಸ್ ಮಾಡ್ರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೂರು ಪ್ರಮೇಯ ಯಾವಂದ್ರೆ ಲಾಸ್ಟ್ ಒಂದು ತ್ರಿಭುಜಗಳ ಮೇಲಿನ ಪ್ರಮೇಯದೊಳಗೆ ಒಂದು ಉಳ್ದೈತಿ, ಯಾವುದು? ಕೋಕೋ ನಿರ್ಧಾರ ಗುಣ ಪ್ರಮೇಯ ಟೂ ಪಾಯಿಂಟ್ ತ್ರೀ. ನೆಕ್ಸ್ಟ್ ವೃತ್ತಗಳ ಮೇಲಿನ ಪ್ರಮೇಯ ಎರಡಿದಾವೆ, ಫೋರ್ ಪಾಯಿಂಟ್ ಒನ್ ಮತ್ತು four point two. Better way ಅಂದ್ರೆ ಅದನ್ನು ಪೂರ್ತಿ ನೀವು ಮೂರಕ್ಕೆ ಮೂರು ತೆಗೆದುಕೊಳ್ಳೋಂಗೆ ನೆನ್ಪಿಡ್ಬೇಕು. ಅವನು ಕೂಡ ಕನಿಷ್ಠ ಎರಡೂವರೆ ಅಂಕ ತೆಗೆದುಕೊಳ್ಳೋದು ಹೇಗೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.